ಸಿಲಿಕಾನ್ ಸಿಟಿ ಮಂದಿಯ ಜೀವನಾಡಿಯಂತೆ ಕಾರ್ಯನಿರ್ವಹಿಸುವ namma metro ಯಾವಾಗಲೂ ಟಿಕೆಟ್ ದರ ಏರಿಕೆಯ ಮೂಲಕವೇ ಸುದ್ದಿಯಾಗುತ್ತಿತ್ತು. ಆದರೆ ಮಕರ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಬಿಎಂಆರ್ಸಿಎಲ್ ಪ್ರಯಾಣಿಕರಿಗೆ ಶುಭ ಸುದ್ದಿಯನ್ನ ನೀಡಿದೆ. ಮೆಟ್ರೋದಲ್ಲಿ ಇನ್ಮುಂದೆ ದಿನಪೂರ್ತಿ ಅಥವಾ ವಾರಪೂರ್ತಿ ಸುತ್ತಾಡಲು ಸ್ಮಾರ್ಟ್ ಕಾರ್ಡ್ ಹಿಡಿದು ಓಡಾಡುವ ಅವಶ್ಯಕತೆ ಇಲ್ಲ. ಬಿಎಂಆರ್ಸಿಎಲ್ ಸಂಪೂರ್ಣ ಡಿಜಿಟಲ್ ರೂಪದ ಕ್ಯೂಆರ್ ಆಧಾರಿತ ಅನಿಯಮಿತ ಪ್ರಯಾಣದ ಪಾಸ್ಗಳನ್ನು ಬಿಡುಗಡೆ ಮಾಡಿದೆ. ಟಿಕೆಟ್ ಕೌಂಟರ್ಗಳಲ್ಲಿ ಪ್ರಯಾಣಿಕರ ದಟ್ಟಣೆಯನ್ನು ಕಡಿಮೆ ಮಾಡಲು ಹಾಗೂ ಡಿಜಿಟಲ್ ಪಾವತಿಗೆ ಹೆಚ್ಚಿನ ಒತ್ತು ನೀಡುವ ನಿಟ್ಟಿನಲ್ಲಿ ಈ ಹೊಸ ಕ್ರಮ ಕೈಗೊಳ್ಳಲಾಗಿದೆ. ಒಂದು, ಮೂರು ಹಾಗೂ ಐದು ದಿನಗಳ ಅನ್ಲಿಮಿಟೆಡ್ ಪಾಸ್ಗಳು ಈ ಮೊದಲು ಕೇವಲ ಸ್ಮಾರ್ಟ್ ಕಾರ್ಡ್ ರೂಪದಲ್ಲಿ ದೊರಕುತ್ತಿತ್ತು. ಆದರೆ ನಾಳೆಯಿಂದ ಮೊಬೈಲ್ ಮೂಲಕ ಪ್ರಯಾಣಿಕರು ಪಾಸ್ಗಳನ್ನು ಪಡೆದು ಪ್ರಯಾಣ ಮಾಡಬಹುದಾಗಿದೆ. ಅಲ್ಲದೆ ಅನ್ಲಿಮಿಟೆಡ್ ಪಾಸ್ ಬೇಕು ಎಂಬುವವರು ಸ್ಮಾರ್ಟ್ ಕಾರ್ಡ್ ಖರೀದಿ ಮಾಡಬೇಕಾಗಿತ್ತು. ಇದಕ್ಕೆ ಐವತ್ತು ರೂಪಾಯಿ ಭದ್ರತಾ ಠೇವಣಿ ಪಾವತಿ ಮಾಡಬೇಕಾಗಿತ್ತು. ಕಾರ್ಡ್ ಕಳೆದು ಹೋಗುವ ಭಯ ಕೂಡ ಪ್ರಯಾಣಿಕರಿಗೆ ಇರುತ್ತಿತ್ತು. ಆದರೆ ಮೊಬೈಲ್ ಕ್ಯೂ ಆರ್ ಕೋಡ್ನಲ್ಲಿ ಯಾವುದೇ ಠೇವಣಿಯ ಪಾವತಿಯ ಅವಶ್ಯಕತೆ ಇರುವುದಿಲ್ಲ. ಸ್ಮಾರ್ಟ್ ಕಾರ್ಡ್ ಕೂಡ ಬೇಕಾಗಿಲ್ಲ. ನಿಮ್ಮ ಮೊಬೈಲ್ ಫೋನ್ಗಳೇ ಪಾಸ್ ಆಗಿ ಕಾರ್ಯನಿರ್ವಹಿಸಲಿದೆ. ಒಂದು, ಮೂರು, ಐದು ದಿನಗಳ ಪಾಸಿಗೆ ಭದ್ರತಾ ಠೇವಣಿಯ ಕಟ್ಟುವ ಅವಶ್ಯಕತೆ ಇಲ್ಲದ ಕಾರಣ ಗ್ರಾಹಕರು ಐವತ್ತು ರೂಪಾಯಿಗಳ ಇಳಿಕೆಯನ್ನ ಕಾಣಬಹುದಾಗಿದೆ. ಮೊಬೈಲ್ ಕ್ಯೂ ಆರ್ ಕೋಡ್ ಮೂಲಕ ಪ್ರಯಾಣಿಸುವವರು ಇನ್ಮುಂದೆ ಒಂದು ದಿನದ ಪಾಸ್ಗೆ ಇನ್ನೂರ ಐವತ್ತು ರೂಪಾಯಿ, ಮೂರು ದಿನದ ಪಾಸ್ಗೆ ಐನೂರ ಐವತ್ತು ರೂಪಾಯಿ ಹಾಗೂ ಐದು ದಿನದ ಪಾಸ್ಗೆ ಎಂಟುನೂರ ಐವತ್ತು ರೂಪಾಯಿ ಪಾವತಿ ಮಾಡಬೇಕಾಗಿ ಬರಲಿದೆ ಎಂದು ಬಿಎಂಆರ್ಸಿಎಲ್ ತಿಳಿಸಿದೆ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English medium C B S E school, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.